ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಈಗ ನೀವು ಸ್ಪೆಷಲಿ ದೀಪ yakshini, ನಾಗ yakshini, ಭೂತ yakshini, ಇನ್ನೂ ಸಾಕಷ್ಟು ಯಕ್ಷಿಣಿಗಳಿಗೆ ಸಂಬಂಧಪಟ್ಟಂತೆ ಸಿದ್ಧಿ ಸಾಧನೆಗಳು ಮಾಡ್ಕೊಂಡಿದ್ದೀರಾ. ಸೊ ಅವುಗಳನ್ನ ಸ್ವಲ್ಪ ಶಿಷ್ಯಂದ್ರಿಗೂ ಕೆಲವೊಂದಷ್ಟು ಯಕ್ಷಿಣಿದು ದೀಕ್ಷೆಗಳು ಕೊಟ್ಟಿದ್ದೀರಾ. ಸೊ ಇದರಲ್ಲಿ ಇಷ್ಟಾರ್ಥ ಸಿದ್ಧಿಗಳು ಮಾಡ್ಕೊಳ್ಳೋದಕ್ಕೋಸ್ಕರ ಸಾಕಷ್ಟು ಈ ಯಕ್ಷಿಣಿಗಳಲ್ಲೂ ಕೂಡ ಒಂದೊಂದು ಸಪೋರ್ಟ್ ಮಾಡ್ತವೆ ಅಂತೇಳಿ ಸೊ ವಿಚಾರಗಳು.
ಅರವತ್ನಾಲ್ಕು ಯಕ್ಷಿಣಿಯರಿದ್ದಾರೆ.
ಸ್ಪೆಷಲಿ ಮಾತಂಗಿ yakshini ಅಂತ ಅಂದ್ಬಿಟ್ಟು ಈ ಥರ ಒಂದು ಇಷ್ಟಾರ್ಥ ಸಿದ್ಧಿಗಳಿಗೋಸ್ಕರ ತುಂಬ ಸ್ಪೀಡಾಗಿ ಕೆಲಸ ಮಾಡಿಕೊಡುವಂಥ ಒಂದು yakshini ಅಂತ ಸೊ ಕೇಳಿದ್ದೀವಿ. ಸೊ ನೀವು ಈ ಒಂದು ಯಕ್ಷಿಣಿಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅನುಭವ ಐತೆ ನಿಮ್ಮಲ್ಲಿ, ಸಾಕಷ್ಟು ಅವುಗಳನ್ನ ಸಿದ್ಧಿ ಸಾಧನೆಗಳು ಮಾಡ್ಕೊಂಡಿದ್ದೀರಾ. ಈ ಮಾತಂಗಿ yakshini, ಸೊ ಇದ್ರದ್ದು ಸ್ಪೆಷಾಲಿಟಿ ಏನು, ಸೊ ಯಾವ ಥರ ಈ yakshini ಕೆಲಸ ಮಾಡುತ್ತೆ, ಸಂಪೂರ್ಣವಾಗಿ ಈ ಯಕ್ಷಿಣಿಗೆ ಸಂಬಂಧಪಟ್ಟಂತೆ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಅರವಿಂದ್ ಸರ್, ಇವಾಗ ಯಕ್ಷಿಣಿಯರಲ್ಲಿ ಬಹಳ ವಿಶೇಷವಾಗಿ ಹದಿನಾರು ಯಕ್ಷಿಣಿಯರಿದ್ದಾರೆ. ಅದರಲ್ಲಿ ಮಾತಂಗಿ yakshini ಅಂತಕ್ಕಂಥದ್ದೊಂದು ಬಹಳ ಅದ್ಭುತವಾಗಿರ್ತಕ್ಕಂಥ yakshini. yakshini ಲೋಕಮಾತರ ಅಂತ ಹೇಳ್ತೀವಿ. ಇಡೀ ಪ್ರಪಂಚಕ್ಕೆ yakshini ಲೋಕಮಾತೆಯಾಗಿದ್ದಾಳೆ, ಪ್ರಪಂಚಕ್ಕೆ ತಾಯಿಯಾಗಿದ್ದಾಳೆ. ಕಾಳಿಯಾಗಿ, ಲಕ್ಷ್ಮಿಯಾಗಿ, ಸರಸ್ವತಿಯಾಗಿ ಅವತಾರಗಳನ್ನ ತಗೊಂಡು ಬೇರೆ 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 ದೇವಿಯರ ಒಂದು ಅವತಾರಣಿಯಾಗಿ ಯಕ್ಷಿಣಿಯರಿದ್ದಾರೆ. ಒಂದು ವಿದ್ಯೆಗೆ ಬೇಕಾ, ಒಂದು ಲಕ್ಷ್ಮೀ ಕಟಾಕ್ಷಕ್ಕೆ ದುಡ್ಡಿಗೆ ಬೇಕಾ, ಎಲ್ಲದಕ್ಕೂ ಇದ್ದಾರೆ. ಆದರೆ ಈ ಮಾತಂಗಿ yakshini ಸ್ಪೆಷಲ್ ಏನು ಅಂದರೆ ಇಷ್ಟಾರ್ಥ ಸಿದ್ಧಿಗೆ. ನಮ್ಮ ಮನಸ್ಸಿನಲ್ಲಿ ಒಂದು ಇಷ್ಟ ಇದೆ, ಅದನ್ನು ನಾವು ನಮ್ಮ ಮನಸ್ಸಿನ ಇಷ್ಟವನ್ನು ನಾವು ಪಡ್ಕೋಬೇಕು. ಅಂತಹ ಒಂದು ವಿಚಾರದಲ್ಲಿ ಈ ಮಾತಂಗಿ yakshini ಸಿದ್ಧಿ ಇದೆಯಲ್ಲ, ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿ.
ಓಕೆ.
ಒಂದು ಕರ್ಪೂರದ ಒಂದು ಚೌಕಾಕಾರದ ಒಂದು ಗಡ್ಡೆಯನ್ನು ತಗೊಂಡು, ಒಂದು ಲಿಂಬೆಹಣ್ಣನ್ನು ತಗೊಂಡು, ಒಂದು ವಿಭೂತಿ ಒಂದು ಗಡ್ಡೆ ತಗೊಂಡು, ಈ ಮೂರು ವಸ್ತುಗಳನ್ನ ಇಟ್ಕೊಂಡು, ಒಂದು ಚಂಬಲ್ ನೀರು ಇಟ್ಕೊಂಡು ಸಾಧನೆಗೆ ಕೂತ್ಕೊಳ್ಳುವಂಥದ್ದು. ನಾವು ಕೊಡುವಂಥ ಮಾತಂಗಿ yakshini ಮಂತ್ರ ಯಾವ ಥರ ಮಾಡಬೇಕು ಅಂತಕ್ಕಂಥ ತಂತ್ರ, ಅಲ್ಲೇ ಅವರೇ ಸಿದ್ಧ ಮಾಡ್ಕೊಳ್ಳುವಂಥ ಒಂದು ಯಂತ್ರ. ಈ ಯಂತ್ರ ಮಂತ್ರ ತಂತ್ರ ಎಲ್ಲ ಇಟ್ಕೊಂಡು ಮಾತಂಗಿ ಯಕ್ಷಿಣಿಯನ್ನು ಮಧ್ಯರಾತ್ರಿಯಲ್ಲಿ ಕೂತ್ಕೊಂಡು, ಅಷ್ಟಮಿ ದಿನ ಅಷ್ಟಮಿ ದಿನ ಮಧ್ಯರಾತ್ರಿಯಲ್ಲಿ ಕೂತ್ಕೊಂಡು ಆ ಮಾತಂಗಿ ಯಕ್ಷಿಣಿಯ ಒಂದು ಸಿದ್ಧಿ ಏನಾದರೂ ಶುರು ಮಾಡ್ತು ಅಂದರೆ ಆ ಒಂದು ಎಷ್ಟೇ ವರ್ಷದ ಕೋರ್ಟು ಕಚೇರಿ ಕೆಲಸಗಳಿರಲಿ, ಆಗಲ್ಲ ಅನ್ನೋವಂಥ ಮೂಮೆಂಟ್ ಇರಲಿ, ಅಥವಾ ಅವನು ಇಷ್ಟೊಂದು ಜನಕ್ಕೆ ದುಡ್ಡು ಕೊಟ್ಬಿಟ್ಟಿರ್ತಾನೆ, ನನಗೆ ಆ ದುಡ್ಡು ಬರಬೇಕು ಅಂತಕ್ಕಂಥ ವಿಚಾರ ಇರಲಿ, ಅಥವಾ ಏನೋ ಒಂದು ದೊಡ್ಡ ದೊಡ್ಡ ಮೋಸಗಳಾಗಿದೆ ಅಂದ ಅನ್ನೋವಂಥ ವಿಚಾರಗಳಿರಲಿ, ಇಲ್ಲ ನಾನೊಂದು ಮನೆ ತಗೋಬೇಕು ಅಂಥದ್ದಿರಲಿ, ಅದನ್ನೇನು ಮಾಡಬೇಕು, ಒಂದು ಸಂಕಲ್ಪ ಮಾಡಿ ಒಂದು ಚೀಟಿಯಲ್ಲಿ ಬರೆದು ವಿಭೂತಿ ಗಡ್ಡೆಯ ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಲಿಂಬೆಹಣ್ಣು ಇಟ್ಟು ಒಂದು ಕರ್ಪೂರ ಇಟ್ಟು ಕೂತ್ಕೊಂಡು ಸಾಧನೆ ಕೂತ್ಕೊಂಡು ಆ ಮಾತಂಗಿ ಯಕ್ಷಿಣಿಯನ್ನು ಕರೆಯುವಂಥದ್ದು ಬಾಮ್ಮ ಅಂತ.
ಓಕೆ ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಒಂದು ಸಲ ಆ ಮಾತಂಗಿ yakshini ಏನಾದರೂ ಬಂದು ಆ ಲಿಂಬೆಹಣ್ಣಿನ ಮೇಲೆ ಕೂತ್ಕೊಂಡ್ಬಿಟ್ಲು ಅಂದರೆ ಈ ಸಾಧಕ ಏನೆಲ್ಲ ಕೇಳ್ತಾನಲ್ಲ ಇಷ್ಟಾರ್ಥಗಳು, ಅವನ ಇಷ್ಟಾರ್ಥಗಳೆಲ್ಲ ನೆರವೇರ್ತಾ ಹೋಗುತ್ತೆ.
ಹ್ಮ್
ಅಂಥ ಅದ್ಭುತ ಶಕ್ತಿ ಇರುವಂಥದ್ದು ಮಾತಂಗಿ yakshini ಸಿದ್ಧಿ.
ಹ್ಮ್ ಹ್ಮ್
ಇದು ಬಹಳ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಸಿದ್ಧಿ.
ಹ್ಮ್
ಇದನ್ನು ನಾನು ಯಾರಿಗೂ ಕೊಟ್ಟಿಲ್ಲ ಜಾಸ್ತಿಯಾಗಿ. ಬಂದವ್ರಿಗೆ ನಾನು ಖಂಡಿತವಾಗ್ಲೂ ಇದನ್ನು ಕೊಡೋಕ್ಕೆ ಅಪೇಕ್ಷೆ ಪಡ್ತೀನಿ. ಅಂದರೆ ಅವ್ರಿಗೆ ಅಪ ನಾನು ಮಾಡ್ಕೋತೀನಿ, ನನಗೊಂದು ತುಂಬ ಅದರ ಮೇಲೆ ಇಂಟ್ರೆಸ್ಟ್ ಇದೆ ಅಂತಕ್ಕಂಥವ್ರಿಗೆ ಇಷ್ಟಾರ್ಥ ಸಿದ್ಧಿಗೋಸ್ಕರ ಮಾತಂಗಿ yakshini ಸಿದ್ಧಿಯನ್ನು ಮಾಡ್ಕೋಬೋದು.
ಹ್ಮ್ ಓಕೆ
ಯಕ್ಷಿಣಿಯರಲ್ಲಿ yakshini ಅಂದರೆ ಏನಪ್ಪ ಅಂದರೆ ಮಾಯಾಶಕ್ತಿ. ಈಗ ಸರಸ್ವತಿ ಅಂತ ಹೇಳ್ತೀವಿ ನಾವು, ಶಾರದಾ yakshini ಇದೆ.
ಹ್ಮ್ ಹ್ಮ್ ಹ್ಮ್
ಆ ಶಾರದಾ yakshini, ಈಗ ಶಾರದಾಂಬೆ ಏನಿದ್ದಾರೆ ಶೃಂಗೇರಿಲಿ, ಅವಳು yakshini. ಅವಳು ಯಾರು ಹೋಗಿ ಆ ದೇವಿನ ಬೇಡ್ಕೊಳ್ತಾರೋ ಅವಳು ಬರೀ ವಿದ್ಯೆ ಮಾತ್ರ ಕೊಡಲ್ಲ, ದುಡ್ಡನ್ನು ಕೊಡ್ತಾಳೆ.
ಓಕೆ ಹ್ಮ್
ಅಂತ ಶಕ್ತಿ ಇದೆ ಶಾರದಾಂಬೆ, ಶೃಂಗೇರಿರುವಂಥ ಶಾರದಾಂಬೆಗೆ.
ಹ್ಮ್ ಹ್ಮ್
ಆ ಥರ yakshini ಅಂತಕ್ಕಂಥದ್ದು ಇಡೀ ಲೋಕಕ್ಕೆ ಮಾತೆಯಾಗಿದ್ದಾಳೆ.
ಹ್ಮ್
ಹಾಗಾಗಿ ಈ ಮಾತಂಗಿ yakshini ಸ್ಪೆಷಲ್ ಏನು ಅಂದರೆ ಇಷ್ಟಾರ್ಥ ಸಿದ್ಧಿಯನ್ನು ಕೊಡುವಂಥ ದೇವಿಯವಳು.
ಹ್ಮ್
ಒಂದು ಗಂಡ ಹೆಂಡತಿಗೆ ಏನೋ ಒಂದು ದೊಡ್ಡ ಸಮಸ್ಯೆ ಇದೆ, ಅದು ಬಗೆಹರಿತಾನೇ ಇಲ್ಲ.
ಹ್ಮ್
ಗಂಡನೋ ಹೆಂಡ್ತಿನೋ ಇಬ್ಬರಿಗೆ ನಾವು ಒಟ್ಟಾಗಬೇಕು ಅಂತಕ್ಕಂಥ ಇಚ್ಛೆ ಇದೆ, ಆದರೆ ಒಬ್ಬರಿಗೆ ಇಚ್ಛೆ ಇಲ್ಲ, ನಾವು ಬೇರೆ ಆಗಬೇಕು ಅಂತಿದೆ. ಅಂತಹ ಸಂದರ್ಭದಲ್ಲಿ ಆ ಗಂಡನ ಹೆಸರು ಅಥವಾ ಹೆಂಡತಿ ಹೆಸರು ಬರೆದು ಇಟ್ಟು ಆ ಸಿದ್ಧಿಯನ್ನು, ಯಾಕಂದರೆ ಒಳ್ಳೇದು ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್
ಈಗೇನು ಅವ್ರಿಗೇನು ಮಂತ್ರ ತಂತ್ರ ಬ್ಲ್ಯಾಕ್ ಮ್ಯಾಜಿಕ್ ಅದೆಲ್ಲ ಏನು ಮಾಡಿಸ್ತಾ ಇಲ್ಲ, ಒಳ್ಳೇದನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಥರ ಒಳ್ಳೇದನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದಾಗ ಬೇಗ ಆ ದೇವಿ ಒಲಿತಾಳೆ.
ಹ್ಮ್
ಆ ದೇವಿ ಕೆಲವ್ರು ಕೇಳ್ತಾರೆ, ಎಷ್ಟು ದಿನ ಬೇಕು ಸ್ವಾಮಿ, ಎಷ್ಟಿದ್ ಬೇಕು ಅಂತ. ಆ ಥರ ಎಷ್ಟು ದಿನ ಗಂಟೆ ಗಿಂಟೆ ಎಲ್ಲ ಇಲ್ಲ, ಕ್ಷಣ ಮಾತ್ರದಲ್ಲಿ ಬರುವಂಥ ದೇವಿ ಅವಳು.
ಹ್ಮ್
ಅಷ್ಟು ಅದ್ಭುತವಾಗಿರ್ತಾಳೆ. ಫಸ್ಟ್ ದಿನಾನೇ ಅದ್ಭುತ. ಅವನಿಗೆ ಸಾಧಕ ಯಾರು ಇರ್ತಾನೆ, ಅವ್ನು ಕೂತ್ಕೊಂಡು ಮಾಡ್ತಾ ಇರ್ತಾನೆ, ಅಥವಾ ಹೆಂಗಸಾಗಿರ್ಬೋದು ಗಂಡಸಾಗಿರ್ಬೋದು, ಅದರಲ್ಲೇನು ವ್ಯತ್ಯಾಸ ಏನಿಲ್ಲ.
ಹ್ಮ್
ಅವ್ರು ಕೂತ್ಕೊಂಡು ಮಾಡ್ತಾರೆ, ಅವ್ರಿಗೆ ಫಸ್ಟ್ ದಿನದಲ್ಲೇ ಆ ದೇವಿ ಬಂದು ತೋರಿಸ್ಕೊಂಡ್ಬಿಡ್ತಾಳೆ, ಕಾಣಿಸ್ಕೊಂಡ್ಬಿಡ್ತಾಳೆ.
ಓಕೆ
ಅಷ್ಟು ಫಾಸ್ಟ್ ಆಗಿರ್ತಕ್ಕಂಥ ದೇವಿಯವಳು ಮಾತಂಗಿ yakshini ಅಂತ. ಸೊ ಈ ಮಾತಂಗಿ ಯಕ್ಷಿಣಿಯನ್ನು ಫಸ್ಟು ಪೂಜೆ ಮಾಡಿರ್ತಕ್ಕಂಥದ್ದು ಯಾರು ಅಂದರೆ ರಾವಣ.
ಓಕೆ ರಾವಣ.
ರಾವಣ.
ಹಾಂ ಹಾಂ
ಆ ಮಾತಂಗಿ ನಿಕುಂಬಿನಿ ಅಂತ ದೇವಿನ ಪೂಜೆ ಮಾಡ್ತಾ ಇದ್ದ, ಅದು ಅವ್ರ ಮನೆ ದೇವರು ಆಗಿತ್ತು ನಿಕುಂಬಿನಿ.
ಹ್ಮ್
ಆ ನಿಕುಂಬಿನಿಯ ಒಂದು ತಂಗಿ ಈ yakshini, ಮಾತಂಗಿ yakshini.
ಹ್ಮ್
ಈ ಮಾತಂಗಿ ಯಕ್ಷಿಣಿಯನ್ನು ಅವನು ಅವನು ಯಾವುದೇ ಯುದ್ಧಕ್ಕೆ ಹೋದರೂ ಕೂಡ ಆ ಮಾತಂಗಿ ಯಕ್ಷಿಣಿಯ ಒಂದು ಶಕ್ತಿಯನ್ನು ಕರ್ಕೊಂಡು ಹೋಗ್ತಾ ಇದ್ದ, ಅಂದರೆ ಆ ದೇವಿಯನ್ನು ಕರ್ಕೊಂಡು ಹೋಗ್ತಾ ಇದ್ದ.
ಹ್ಮ್ ಹ್ಮ್
ಆದ್ರಿಂದ ಆ ರಾವಣ ಅಂತಕ್ಕಂಥವನಿಗೆ ಸೋಲೇ ಇರಲಿಲ್ಲ.
ಹೌದು.
ಕೊನೆಗೆ ರಾಮ ಬರೋ ತನಕನೂ ಅವ್ನಿಗೆ ಸೋಲು ಅನ್ನೋದೇ ಇರಲಿಲ್ಲ, ಎಲ್ಲ ಕಡೆನೂ ಗೆದ್ಕೊಂಡ್ಬಂದ.
ಹ್ಮ್ ಹ್ಮ್
ಮತ್ತು ಅವನು ಮಹಾತಪಸ್ವಿ.
ಹೌದು.
ಎಂಥ ದೇವಾನು ದೇವತೆಗಳಿದ್ರು ಕೂಡ, ಎಂಥದ್ದೇ ಒಂದು ಶಕ್ತಿ ಇದ್ರೂ ಕೂಡ ಅವ್ನು ಪಡ್ಕೊಳ್ತಾ ಇದ್ದ.
ಹ್ಮ್
ಆಮೇಲೆ ಜ್ಯೋತಿಷ್ಯದಲ್ಲಿ ಪರಮ ಪರಮಪಿತ ಅವನು, ಅವನೇ ಬರ್ದಿದ್ದಾನೆ. ರಾವಣ ರಾವಣ ಸಂಹಿತ ಅಂತ ಒಂದು ಬುಕ್ ಇದೆ, ಅದ್ರಲ್ಲಿ ಅವನೇ ತುಂಬ ತಾಂತ್ರಿಕ ಟೆಕ್ನಿಕ್ಗಳನ್ನ ಬರೆದಿಟ್ಟಿದ್ದಾನೆ. ಹಾಗಾಗಿ ಈ ಈ ಒಂದು ಮಾಯಾ yakshini ಇದ್ದಾಳಲ್ಲ, ಎಲ್ಲ ಥರದ ಒಂದು ಅನುಕೂಲ ಅಭಿವೃದ್ಧಿಗಳನ್ನ ಕೊಡೋಳು. ನಾವು ಸುಮ್ಮನೆ ಏನೋ ಜನಗಳಿಗೆ ಈ yakshini ಇದೆ, ಇದಾಗತ್ತೆ ಅದಾಗತ್ತೆ ಅಂತಲ್ಲ, ಅದನ್ನು ನಾವು ಅನುಭವಿಸಿರೋದ್ರಿಂದ ಆ ದೇವಿ ಯಾವ ಥರ ಅದನ್ನು ಪರಿಣಾಮ ಕೊಡ್ತಾಳೆ, ಯಾವ ಥರ ಅನುಕೂಲ ಮಾಡಿಕೊಡ್ತಾಳೆ ಅಂತ ನೋಡಿರೋದ್ರಿಂದ ನಾವು ಒಂದಷ್ಟು ಜನಕ್ಕೆ ಆ ಸಿದ್ಧಿಯನ್ನು ಕೊಡೋಕ್ಕೆ ನಾವು ಕರೆಕ್ಟಾಗಿದ್ದೀವಿ ಮತ್ತು ಕೊಡ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳಕ್ಕೆ ಬಯಸ್ತೀವಿ.
ಸೊ ಈಗ siddi sadane ಮಾಡ್ಕೋಬೇಕಾದ್ರೆ ಅವ್ರ ಕ್ವಾಲಿಟೀಸ್ ಏನಿರಬೇಕು?
ಹಾಂ, ಕ್ವಾಲಿಟೀಸ್ ನೋಡಿ, ಇದು ತುಂಬ ಇಂಪಾರ್ಟೆಂಟ್. ನೋಡಿ, ಅವರಿಗೆ ದುರಾಸೆಗಳು, ಇನ್ನೊಬ್ಬನ್ನ ಕೇಡು ಮಾಡ್ತೀನಿ, ಇನ್ನೊಬ್ಬನ ಹಾಳು ಮಾಡಿಬಿಡ್ತೀನಿ, ನನಗೆ ಎಲ್ಲನೂ ಬೇಕು, ಅವ್ನು ಯಾರ್ದೋ ಆಸ್ತಿ ಅದು ನನಗೆ ಬರಬೇಕು ಅನ್ನೋದು, ಇದೆಲ್ಲ ಇರಬಾರ್ದು. ನ್ಯಾಯ ಧರ್ಮ ತುಂಬ ಇಂಪಾರ್ಟೆಂಟ್, ಅದೇ ಫಸ್ಟ್ ಕ್ವಾಲಿಟಿ ನಾನು ಹೇಳೋದು. ಎರಡನೇದು, ಒಂದು ಯಾರು ಈ ಮಧ್ಯಮ ವಯಸ್ಸಲ್ಲಿ ಯಾರು ಇರ್ತಾರೆ ಅವರು ಅವರ ಇಷ್ಟಾರ್ಥವನ್ನು ನೆರವೇರೋ ತನಕ ನಾನು ಮಿಕ್ಕಿದ ಯಾವುದೇ ಕೆಲಸಗಳಿದ್ರೂ ಕೂಡ ಅದನ್ನು ಮಾಡೋದಿಲ್ಲ, ಈ ಕೆಲಸಕ್ಕೋಸ್ಕರ ನಾನು ಕೂತ್ಕೊಳ್ತೀನಿ ಅಂತ ಹೇಳಿ ಕೂತ್ಕೋಬೇಕು. ಒಂದು ದಿವಸ ಒಂದು ಬರೆಯೋದು, ಇನ್ನೊಂದು ದಿವಸ ಇನ್ನೊಂದು ಬರ್ದು ಚೀಟಿ ಬರೆದಿಡೋದು, ಇದು ಆಗಲ್ಲ. ಎರಡನೇದು. ಇನ್ನು ಮೂರನೇದೇನಪ್ಪ ಅಂತ ಹೇಳಿದ್ರೆ, ಈ ಗಂಡಾಗಲಿ ಹೆಣ್ಣಾಗಲಿ ಒಂದಷ್ಟು ಅವರು ತಮ್ಮ ಒಂದು ಆಸೆ ಆಕಾಂಕ್ಷೆಗಳು ಅಥವಾ ಒಂದು ಕೆಟ್ಟ ಒಂದು ಮನೋಭಾವನೆಗಳು ಅದನ್ನೆಲ್ಲ ಸ್ವಲ್ಪ ದೂರ ಇಟ್ಟು ಇದನ್ನು ಮಾಡ್ಕೋಬೇಕಾಗತ್ತೆ. ಸೊ ಈ ಯಕ್ಷಿಣಿಯನ್ನು ಕರಿಬೇಕಾದ್ರೆ ತನ್ನ ತಾಯಿಗಿಂತ ಮತ್ತೆ ಇನ್ನೂ ಹೆಚ್ಚಿನ ಒಂದು ಭಕ್ತಿಯಿಂದ ಆ ದೇವಿಯನ್ನು ನಾವು ಕರಿಬೇಕಾಗತ್ತೆ. ಸೊ ಈ ಎಲ್ಲ ಒಂದು ಭಕ್ತಿ ಶ್ರದ್ಧೆ ಮತ್ತು ನಾವು ಹೇಳುವಂಥ ನಿಯಮಗಳು, ಇನ್ನೂ ಒಂದಷ್ಟು ನಿಯಮಗಳೆಲ್ಲ ಇದೆ, ಅದನ್ನೆಲ್ಲ ಕರೆಕ್ಟಾಗಿ ಪಾಲನೆ ಮಾಡ್ತೀನಿ ಅಂದವ್ರಿಗೆ ಈ ದೇವಿ ಚೆನ್ನಾಗಿ ಒಲಿತಾಳೆ.
ಸೊ ಯಾವ ಥರ ಒಂದು ಸಿಂಪ್ಟಮ್ಸ್ ತಾಯಿ ಬಂದವರೇ ಅಂತ ನಾವು ತಿಳ್ಕೊಬೇಕಂದ್ರೆ ಏನು ಸಿಂಪ್ಟಮ್ಸ್ನ ನಾವು ಅಬ್ಸರ್ವ್ ಮಾಡಬೇಕು?
ಖಂಡಿತ ನೋಡಿ, ಯಾವಾಗ ನಾವು ಆ ಕರ್ಪೂರದ ಚೌಕದ್ದು ಒಂದು ಇಟ್ಕೊಳ್ತೀವಿ, ಅದ್ರ ಮೇಲೆ ಒಂದು ಲಿಂಬೆಹಣ್ಣು, ಅದ್ರ ಮೇಲೆ ಕರ್ಪೂರ ಇಟ್ಕೊಂಡಿರ್ತೀವಲ್ಲ, ಆ ದೇವಿನ ಕುತ್ಕೊಂಡು ನಾವು ಜಪವನ್ನು ಮಾಡ್ತಾ ಇರ್ತೀವಿ. ಬಲಗಡೆ ಬಲಕೈಯಲ್ಲಿ ಆ ಜಪಮಾಲೆಯನ್ನು ಇಟ್ಕೊಂಡು, ಎಡಗೈಯಲ್ಲಿ ಮುದ್ರೆ ಇದೆ, ಆ ಮುದ್ರೆಯನ್ನು ನಮ್ಮ ಬಂದವ್ರಿಗೆ ನಾನು ಕೊಡ್ತೀನಿ. ಆ ಮುದ್ರೆಯನ್ನು ಇಟ್ಕೊಂಡು ಎಡಗೈಯಲ್ಲಿ ಬಲಗೈಯಲ್ಲಿ ಇಟ್ಕೊಂಡು ಜಪನ ಮಾಡ್ತಾ ಇರ್ತೀವಿ. ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದ ತಕ್ಷಣ ಆ ಜಪಮಾಲೆಯನ್ನು ಕೆಳಗಡೆ ಇಟ್ಟು ಆ ದೇವಿಗೆ ಪ್ರಾರ್ಥನೆ ಮಾಡಿದಾಗ ಲಿಂಬೆಹಣ್ಣು ಬಲಕ್ಕೆ ತಿರುಗಿ ನಿಂತ್ಕೊಳ್ಳುತ್ತೆ, ಅಥವಾ ಆ ಒಂದು ಜ್ಯೋತಿ ಏನಿದೆ ಆ ಜ್ಯೋತಿಲೇ ಆ ದೇವಿ ಪ್ರತ್ಯಕ್ಷ ಆಗ್ತಾಳೆ. ಅದಕ್ಕೆ ಹೇಳೋದು ಏಕಾಂತದಲ್ಲಿರಬೇಕು, ನಮಗೆ ದೇವಿ ಮಧ್ಯದಲ್ಲಿ ಯಾರೂ ಬರಬಾರ್ದು. ಹಾಗಾಗಿ ಅಷ್ಟಮಿ ದಿವಸ ಆದಷ್ಟು ರಾತ್ರಿ ಒಂದು ಹನ್ನೊಂದು ಹನ್ನೆರಡು ಆ ಥರ ಹೊತ್ತಲ್ಲಿ ಕೂತ್ಕೊಂಡು ಮಾಡಬೇಕು. ಆದಷ್ಟು ಕೂಡ ನಿರಾಹಾರ. ರಾತ್ರಿ ಹೊತ್ತಲ್ಲಿ, ಬೆಳಿಗ್ಗೆ ಮಧ್ಯಾಹ್ನ ಊಟ ಮಾಡ್ಬೋದು, ಆದರೆ ರಾತ್ರಿ ಹೊತ್ತಲ್ಲಿ ಏನು ತಗೊಳ್ದೇನೆ, ಒಂದಷ್ಟು ತಗೊಳ್ಳೇಬೇಕು ಅಂದರೆ ಒಂದಷ್ಟು ಹಣ್ಣು ಗಿಣ್ಣು ಹಾಲು ಏನೋ ತಗೋಬೋದು, ತಗೊಂಡು ಆ ಲೈಟ್ ಫುಡ್ ಆಗಿ ಇಟ್ಕೊಂಡು ಕೂತ್ಕೋಬೇಕು ಸಾಧನೆಗೆ.
ಲೈಟ್ ಫುಡ್ ಇರಲಿ,
ಅಷ್ಟಮಿ ದಿವಸ ಏನಾದರೂ ಅದನ್ನು siddi sadane ಗೆ ಅಂತ ಕೂತ್ಕೊಂಡ್ಬಿಟ್ರೆ ಮಾತ್ರ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ. ಎಷ್ಟೋ ಜನಕ್ಕೆ ಮೋಸಗಳಾಗಿದೆ, ಜಮೀನಲ್ಲಿ, ದುಡ್ಡಲ್ಲಿ ಎಲ್ಲ ಮೋಸಗಳಾಗಿದೆ. ಅದು ವಾಪಸ್ ಬರಬೇಕು ಅವರಿಗೆ, ನ್ಯಾಯವಾಗಿ ಬರಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ನೋಡಿ ಈ yakshini ಬಹಳ ಸಹಾಯ ಮಾಡಿಕೊಡ್ತಾರೆ. ಹಾಗಾಗಿ ಮಾತಂಗಿ yakshini ಸಿದ್ಧಿಯನ್ನು ಯಾರು ತಗೋಬೇಕು ಅಂದರೆ ನಾನು ಧಾರಾಳವಾಗಿ ಅದನ್ನು ಕೊಡಲಿಕ್ಕೆ ರೆಡಿ ಇದ್ದೀನಿ.
ಸೊ ವೀಕ್ಷಕರೇ, ಯಾಕಂದರೆ ಈಗ ಇಷ್ಟಾರ್ಥ ಸಿದ್ಧಿಗಳಿಗೋಸ್ಕರ ಸೊ ರಾವಣನೇ ಇದನ್ನು ಸಿದ್ಧಿ ಮಾಡ್ಕೊಂಡಿದ್ರು ಅಂತ ಹೇಳಿದ್ರು ಸಂತೋಷ್ ಭಟ್ರು. ಸೊ ಈ ಒಂದು matangi yakshini ದೇವಿ, ಸೊ ಇವ್ರ ಬಗ್ಗೆ ಯಾರಿಗಾದರೂ ಆಸಕ್ತಿ ಇದ್ದು ಇನ್ನೂ ಏನಾದರೂ ಅವ್ರ ಬಗ್ಗೆ ಮಾತಾಡಬೇಕು, ಇನ್ನೂ ಒಂದಷ್ಟು ಪ್ರಶ್ನೆ ಇತ್ತು ಅಂದರೆ ಡೈರೆಕ್ಟಾಗಿ ನೀವು ಸಂತೋಷ್ ಭಟ್ರನ್ನ ಮಾತಾಡಿಸ್ಬೋದು. ಸ್ಪೆಷಲಿ ಈ ಒಂದು siddi sadane ಮಾಡ್ಕೊಳ್ಳೋಕೆ ಆಸಕ್ತಿ ಇದ್ದೇ ನನಗೆ ಅನ್ನೋರಿಗೆ ಅವರು ಈ ದೀಕ್ಷೆ ಕೊಟ್ಟು ಸೊ ಸಪ್ರೇಟ್ ಪ್ರೈವೇಟಾಗಿ ಅವ್ರಿಗೆ ಒಂದಷ್ಟು ಕಂಡೀಷನ್ಸ್ನ ಹೇಳ್ಬಿಟ್ಟೆ ಕೊಡ್ತಾರೆ. ಸೊ ಅಷ್ಟು ಈಸಿಯಾಗಿ ಅವು ಸಿದ್ಧಿ ಸಾಧನೆಗಳಾಗಲ್ಲ, ಅವಕ್ಕೆ ಸ್ವಲ್ಪ ನಿಯಮಗಳಿರ್ತವೆ, ಮಾಡಬೇಕು. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಇನ್ನೂ ಒಂದಷ್ಟು ಪ್ರಶ್ನೆ ಇತ್ತಂದರೆ ನೀವು ಡೈರೆಕ್ಟ್ ಸಂತೋಷ್ ಭಟ್ರ ಜೊತೆ ಮಾತಾಡ್ಬೋದು ಅಂತ ಹೇಳ್ತಾ ಸೊ ಈ ವಿಡಿಯೋ ಮುಗಿಸ್ತೀವಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಮತ್ತಷ್ಟು ವಿಚಾರಗಳನ್ನ ಹೇಳ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.